ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಕೆಪಿಸಿಸಿ ಸೌಹಾರ್ದ ನಿಯೋಗ ಭೇಟಿ ನೀಡಿದೆ. ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ದರ್ಶನ ಮಾಡಿದ ನಿಯೋಗದ ಸದಸ್ಯರು ಪರ್ಯಾಯ ಪುತ್ತಿಗೆ ಮಠಾಧೀಶರ ಗೌರವ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಪರ್ಯಾಯ ಪುತ್ತಿಗೆ ಮಠಾಧೀಶರಿಗೆ ಕೂಡ ನಿಯೋಗದ ಸದಸ್ಯರ ವತಿಯಿಂದ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಗೀತಾ ಮಂದಿರದಲ್ಲಿ ಪುತ್ತಿಗೆ ಶ್ರೀಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಕರಾವಳಿಯಲ್ಲಿ ಸೌಹಾರ್ದ ಮೂಡಿಸುವ ಕುರಿತು ಸುದೀರ್ಘ ಮಾತುಕತೆ ನಡೆದಿದೆ. ನಿಯೋಗದ ಸದಸ್ಯರಿಗೆ ಹಲವು ಸಲಹೆಗಳನ್ನು ನೀಡಿದ್ದಾರೆ ಪುತ್ತಿಗೆ ಶ್ರೀಗಳು. ಸಂವಾದದ ಬಳಿಕ ಪುತ್ತಿಗೆ ಶ್ರೀಗಳು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸೌಹಾರ್ದ ಶಾಂತಿಯ ಸ್ಥಾಪನೆಗೆ ಏನು ಕ್ರಮ ಎಂಬ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಾನು ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ. ಪ್ರಚೋದನೆ ನೀಡುವಂತಹ ಘಟನೆಗಳು ಸಮಾಜದಲ್ಲಿ ನಿಲ್ಲಬೇಕು ಎಂದು ಹೇಳಿದರು. ಅದೇ ಸಂದರ್ಭದಲ್ಲಿ ಸಿಎಂ ಅವರನ್ನು ಅಷ್ಟಮಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವರ ಬರುವಿಕೆಯನ್ನ ಇನ್ನೂ ಅವರು ಖಾತರಿಪಡಿಸಿಲ್ಲ. ಅವರು ಬಂದರೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ನೀಡಿದಂತಾಗುತ್ತೆ ಅಂತ ಹೇಳಿದರು.
ನನ್ನನ್ನು ಅಧ್ಯಕ್ಷರಾಗಿ ಅವರು ಘೋಷಣೆ ಮಾಡಿದರು. ಅಮ್ಮನಲ್ಲಿ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಿಕ್ಕೆ ಎಂಟು ಜನರನ್ನು ಸ್ಪರ್ಧೆಗೆ ಇಟ್ಟಿದ್ರು. ಅದರಲ್ಲಿ ಯಾರೋ ಬಂದು ನೀವು ಒಂದು ಸ್ಪರ್ಧೆಗೆ ಬನ್ನಿ ಅಂತೇಳಿ ಹೇಳಿದರು. ಆ ಪ್ರಕಾರ ನಾನು ಒಪ್ಪಿದೆ. ಹತ್ತತ್ತು ನಿಮಿಷ ಎಂಟು ಜನ ಸ್ಪೀಚಿಯಲ್ಲಿ ಅವತಾರ ಯಾಕೆ ಮಾಡಿದೆ ಅಂತ ಹೇಳಿದರೆ, ಸಜ್ಜನರ ರಕ್ಷಣೆಗೆ, ದುಷ್ಟರ ಶಿಕ್ಷಣೆಗೆ. ನಮ್ಮ ದೇವರು ಎಲ್ಲೂ ಕೂಡ ಪರಿತ್ರಾಣಾಯ ಹಿಂದೂ ಅಂತ ಹೇಳಿಲ್ಲ, ಅಥವಾ ವಿನಾಶಾಯ ಮುಸ್ಲಿಮಾನ ಏನೂ ಹೇಳಿಲ್ಲ. ನಮ್ಮ ದೇವರು ಗುರುತಿಸುವುದು ಒಳ್ಳೆಯವರು ಕೆಟ್ಟವರು ಇಷ್ಟು ಮಾತ್ರ ಹೊರತು ಹಿಂದೂ ಮುಸ್ಲಿಂ ಇದು ಯಾವುದನ್ನು ಕೂಡ ನಮ್ಮ ದೇವರು.